ಬೇಗ ಬೇಗ ನಿನ್ ಕೈಲಿ ಹೊಡಿಯಕ್ಕಾಗಲ್ಲ ಬುಡಿ ಇವತ್ತು.
Nine.
Thousand subscriber.
Hundred subscribe ಕೂಡ ಕಂಪ್ಲೀಟ್ ಆಗಿತ್ತು. ಮತ್ತು three thousand hours complete ಆದಾಗ ನಮಗೆ ಸೆವೆನ್ ಹಂಡ್ರೆಡ್ subscribers ಆಗಿದ್ರು. ಆವಾಗ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ವಿ. ಒಂದು ಫೈವ್ ಡೇಸ್ನಲ್ಲಿ ನಮಗೆ ಮಾನಿಟೈಸೇಷನ್ ಆನ್ ಆಗಿದೆ ಅಂತ ಇದೊಂದು ನನಗೆ ತುಂಬ ಖುಷಿ.
Welcome back to our YouTube
Our new
YouTube channel
channel.
channel.
D K sisters vlog create ಮಾಡಿ almost one and half year ಆಗ್ತಾ ಬರ್ತಾ ಇದೆ. ಅವತ್ತಿಂದ ಕನ್ಸ್ ಕಟ್ಕೊಂಡು ಏನು ನಾವು ಮಾಡ್ಕೊತಾ ಬಂದಿದ್ವು, ಇನ್ನು ಕೆಲವೇ ಕ್ಷಣದಲ್ಲಿ ಆ ಆಸೆ ನಮ್ದು ನಿ- ಈಡೇರ್ಬೋದು.
ವಡಿಗ ವಡಿ.
ತ್ರೀ ಅವರ್ಸಿಂದ ನಮ್ಮ ಚಾನಲ್ ಇನ್ನೂ ರಿಫ್ರೆಶ್ ಮಾಡಿಲ್ಲ, ಯಾಕಂದ್ರೆ ಇವತ್ತಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದೆ. ನಾವು ಅನ್ಕೊಂಡಿದ್ವಿ ಇವತ್ತು ಒನ್ ಕೆ ಸಬ್ಸ್ಕ್ರೈಬರ್ ಆಗ್ಬೋದು ಅಂತ, ಇನ್ನೂ ರಿಫ್ರೆಶ್ ಮಾಡಿಲ್ಲ. ರಿಫ್ರೆಶ್ ಮಾಡ್ತಾ ಹೋಗೋಣ, ಇವತ್ತೇ ಆಗುತ್ತಾ ಆಗಲ್ವಾ ಅಂತ ನೋಡ್ಕೊಂಡು ಹೋಗೋಣ.
ಇವತ್ತೊಂದು ವಿಡಿಯೋ ಕೂಡ ಬಿಟ್ಟಿದ್ದೀವಿ, ಅದಕ್ಕೋಸ್ಕರ ಆಗ್ತಾರೆ ಅನ್ನೋ ಭರವಸೆ ಮೇಲೆ ನಾವು ಒಂದು ಬ್ಲಾಸ್ಟರ್ ಇಟ್ಕೊಂಡು ನಾವೆಲ್ಲ ಡಿ ಕೆ ಸಿಸ್ಟರ್ ಟಿವಿಗೆ ಹಾಕೊಂಡು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಕಾಯ್ತಾ ಇದ್ದೀವಿ. ನೋಡೋಣ, ಈಗ ತ್ರೀ ಅವರಿಂದ ರಿಫ್ರೆಶ್ ಮಾಡಿಲ್ಲ, ಮಾಡ್ತೀವಿ. ಎಷ್ಟು ಜನ ಸಬ್ಸ್ಕ್ರೈಬರ್ ಬರ್ತಾರೆ ಅಂತ ಹೇಳಿ ನೋಡೋಣ. ಓಕೆ, ರೀಫ್ರೆಶ್ ಮಾಡಪ್ಪ. ಇಂದ ರೀಫ್ರೆಶ್ ಮಾಡಿಲ್ಲ, ಅದಕ್ಕೋಸ್ಕರ ತರ್ಟಿ members ನಮಗೆ subscribers ಬಂದಿದ್ದಾರೆ.
Ninety nine, ninety nine, ninety nine, ninety eight, ninety nine,
ಓ nine, wow, ನೋಡೋಣ.
In nine more.
nine, two,
Ninety two,
Ninety two,
ninety three, ninety three, ninety three, ninety five, ninety four,
ninety three, ninety four, nine
ninety five, in five more.
in five ಅಷ್ಟೇ. ನನಗೆ ಬೇರೆ ಬ್ಲಾಸ್ಟ್ ಮಾಡಕ್ ಬೇರೆ ಬರಲ್ಲ ಕೀರ್ತನ.
Last two, last
two
two, last two.
two, last two.
ಓ, ಯಾಕೆ ಏನಿಲ್ಲ.
Okay, in two ಅಲ್ಲಿ ಲಾಸ್ಟ್ ಅಲ್ಲಿ ಆಟ ಆಡಿಸ್ತಾ ಐತೆ.
ಟೂ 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 ಇನ್ನು ಯಾರಾದ್ರೂ ಬನ್ನಿ ಬೇಗ.
Come on, come on. Oh, last one lucky person ಯಾರು?
Puneeth, Puneeth.
Puneeth
Puneeth ಯಾರು?
ಬಾ ಬಾ, ಬೇಗ ಬೇಗ ಬೇಗ. ನಿನ್ ಕೈಲಿ ಹೊಡಿಯಕ್ಕಾಗಲ್ಲ ಬುಡಿ ಇವತ್ತು.
Nine.
ಕೊನೆಗೂ ಬ್ಲಾಸ್ಟ್ ಮಾಡ್ದಪ್ಪ. ಕೊನೆಗೂ
ಬ್ಲಾಸ್ಟ್ ಮಾಡಿದ್ರಿ, ಬಟ್ ಅಲ್ಲಿಗೆ ಮಾಡಲಿಲ್ಲ ಅಷ್ಟೇ, ಟಿವಿಗೆ ಮಾಡಲಿಲ್ಲ, ಸಪ್ರೇಟಾಗಿ ಮಾಡಿದ್ರಿ.
ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಮಗೆ ತುಂಬಾನೇ ಖುಷಿ ಆಗ್ತಿದೆ. ಇದು ಒಂದು ವರ್ಷದ ಕನಸು ಅಂತಾನೆ ಹೇಳ್ಬೋದು. ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಏಯ್, ಅಳ್ಬಾರ್ದು. ಏನು ಬರ್ತಾನೆ ಇಲ್ಲ.
Thousand thousand subscriber
Thousand subscribers.
D K sister vlogs one K subscribe complete.
One thousand subscribers ನೋಡಿ ನಮಗೆ ತುಂಬಾನೇ ಖುಷಿ ಆಯಿತು. ಇದನ್ನ ಒಂದು ವರ್ಷದಿಂದನೂ ಕೂಡ ನಾವು ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದೋ. ಒಂದು ಸಿಕ್ಸ್ ಮಂತ್ ಆದ್ಮೇಲೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅನ್ಕೊಂಡಿದ್ದು ಕೂಡ ಉಂಟು. ಆ ಅನ್ಕೊಂಡು ಮತ್ತೆ ಬೇಡ ಇದು ಅಂತ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದ್ದು. ಮತ್ತೆ ನೋಡೋಣ ಅಂತ ಹೇಳಿ ಒಂದೇ ಒಂದು ವಿಡಿಯೋ ಮಾಡ್ದೋ. ಅದು ಮಾಡಬೇಕು ಅಂತ ಹೇಳಿ ಮಾಡಿಲ್ಲ, ಸುಮ್ಮನೆ ಮಾಡ್ದು ಅಷ್ಟೇ. ಅದು ಸ್ವಲ್ಪ ಜನ ಒಂದು ಕ್ಲಿಕ್ ಆಯ್ತು, ಒಂದು ಫಾರ್ಟಿ ಕೆ ನೋಡಿದ್ರು. ಅದರಿಂದ ಮತ್ತೆ ನಮಗೆ ಸ್ಪಿರಿಟ್ ಬಂತು, ಮಾಡಬೇಕು, ಇದನ್ನ ಬಿಡಬಾರ್ದು ಅಂತ ಹೇಳಿ ಮತ್ತೆ ನಾವು ಮಾಡಬೇಕು ಅಂತ ಹೇಳಿ ಏನಂತಾರೆ
ಈಡೇರ್ಸ್.
ಮತ್ತೆ ಮಾಡಬೇಕು ಅನ್ನೋ ಸ್ಪಿರಿಟ್ ಬಂತು ನಮಗೆ. ಅದಕ್ಕೋಸ್ಕರ ಮತ್ತೆ ನಾವು ಕಂಟಿನ್ಯೂ ಮಾಡ್ದೋ. ಈಗಲೂ ಕೂಡ ಒಂದು ತ್ರೀ ಡೇಸ್ಗೆ ಒಂದು ವಿಡಿಯೋ, ಫೋರ್ ಡೇಸ್ಗೆ ಒಂದು ವಿಡಿಯೋ, ಇಲ್ಲಾಂದ್ರೆ ಮುಂದೆ ಟೂ ಡೇಸ್ ಬಂದರೂ ಬರ್ಬೋದು, ಗೊತ್ತಿಲ್ಲ, ನೋಡೋಣ, ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ಈಗ ಒಂದು ಕೆ ಸಬ್ಸ್ಕ್ರೈಬರ್ಸ್ ಕೂಡ ನಮಗೆ ಕಂಪ್ಲೀಟ್ ಆಗಿದ್ದಾರೆ. ಹಾಗೆ ನಮಗೆ ಇದು three three thousand hours sixty six subscribers ನಮಗೆ ತ್ರೀ ಮಂತ್ಸ್ ಬ್ಯಾಕ್ ಇದ್ರು. ತ್ರೀ ಮಂತ್ಸ್ ಆದ್ಮೇಲೆ ನಮಗೆ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದೀರಾ, ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ನಮ್ಮ ವಿಡಿಯೋಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಅದ್ರೊಳಗೆ ಕೀರ್ತನ್ ಅವರು ಕೂಡ ಫಸ್ಟ್ ವಿಡಿಯೋಗೆ ಇವರು ಕೂಡ ನಮ್ಮ ಜೊತೆ ಬರ್ತೀನಿ ಅಂತ ಹೇಳಿ ಇವರು ಕೂಡ ಒಂದು ವಿಡಿಯೋ ಮಾಡಿದ್ದಾರೆ. ಬೇಕಾದ್ರೆ ಹೋಗಿ ವಿಡಿಯೋಸ್ಗಳನ್ನ ನೋಡಿ. ಹಾಗೆ ನಮ್ಗೆ ಇನ್ನೂ ಒಂದ್ ನಾಲ್ಕೈದು ಜನ ಇದ್ದಾರೆ, ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ರಿಗೂ ಕೂಡ thanks ಹೇಳ್ತೀನಿ. ಹ್ಮ್ ಮುಖ್ಯವಾಗಿ thanks ಹೇಳ್ಬೇಕಾಗಿರೋದು ನಿಮ್ಗೆ. ಯಾಕಂತ ಅಂದ್ರೆ ನಮ್ಮ ವಿಡಿಯೋಗಳನ್ನ ನೋಡಿ ನೀವು ನಮ್ಮ ನಮಗೋಸ್ಕರ ನೀವು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಯಾಕಂದ್ರೆ ನಮ್ಮ ವಿಡಿಯೋಗಳನ್ನ ನೋಡ್ಬೇಕು ಅಂತ ಹೇಳಿ ನೀವು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಅದಕ್ಕೆ ನಾನು ತುಂಬಾನೇ ಖುಷಿ ಪಡ್ತೀನಿ. ಹಿಂಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬಂದಿದ್ದು ತುಂಬಾನೇ ಖುಷಿ ಆಗ್ ಆಯ್ತು. ಇನ್ನು ಮುಂದೆನೂ ಕೂಡ ಇದೇ ರೀತಿ ನಾವು ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀವಿ. ಹೀಗೆ ಪ್ರತಿ ಇನ್ನು ಇನ್ನು ಮುಂದೆ ತ್ರೀ ಡೇಸ್ ಒಂದು ವಿಡಿಯೋನಾದ್ರೂ ಬಿಡೋದಕ್ಕೆ ಅಂತ ಹೇಳಿ ನಾವು ಟ್ರೈ ಮಾಡ್ತೀವಿ. ನಮ್ಮ ಕೈಲಿ ಆದಷ್ಟು ನಾವು ಕಷ್ಟಪಡ್ತೀವಿ, ಟ್ರೈ ಮಾಡ್ತೀವಿ, ನಾವು ಬಿಡ್ಲೇಬೇಕು ಅನ್ನೋದು. ಈಗ ಒಂದು ಒಂದ್ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ನೋಡಿದ ಮೇಲಂತೂ ನಮ್ಗೆ ತುಂಬಾನೇ ಖುಷಿ ಆಗ್ತಿದೆ. ಅದರಿಂದ ನಿಮ್ಮಿಂದ ನಾವು ಇನ್ನು ವಿಡಿಯೋ ಬಿಡಬೇಕು ಅಂತ ಹೇಳಿ ತುಂಬಾನೇ ಅನಿಸ್ತಾ ಇದೆ. ಇನ್ನು ಮುಂದೆ ಇದೇ ರೀತಿ ಪ್ರತಿದಿನನೂ ಕೂಡ ವಿಡಿಯೋ ಬರ್ತಾನೆ ಇರುತ್ತೆ. ನೀವು ಅದಕ್ಕೂ ಕೂಡ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಅನ್ಕೊಂಡಿದ್ದೀನಿ. ನೀವು ಹಾಗೆ ಅದೇ ರೀತಿ ನಮಗೆ ಸಪೋರ್ಟ್ ಮಾಡಿ, ಪ್ರತಿನಿತ್ಯ ವಿಡಿಯೋ ಬರ್ತಾ ಇರುತ್ತೆ. ಪ್ರತಿನಿತ್ಯ ಕೂಡ ಇದೇ ರೀತಿ ವಿಡಿಯೋ ಬರ್ತಾ ಇರುತ್ತೆ. ಇಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೆ ನನ್ನ ಕಡೆಯಿಂದ ತುಂಬಾನೇ thanks. ಅದ್ರಾಗೂ ನಮ್ಮ ಡಿ ಕೆ ಆಫ್ ಆಗಿದೆ. ನಮ್ಮ ಡಿ ಕೆ ಸಿಸ್ಟರ್ ವ್ಲಾಗ್ಸಿಂದ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನು ಅಮ್ಮು, ಏನು ಅನಿಸ್ತಿದೆ? ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ನಿನ್ಗೆ ಯಾವ ರೀತಿ ಅನಿಸ್ತಿದೆ? ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ಇನ್ನು ನಮ್ಮ ಸಿಸ್ಟರ್ನ ಕೇಳೋಣ ಏನು ಅನಿಸ್ತಿದೆ ಅಂತ ಹೇಳಿ.
ಫಸ್ಟು ನಮ್ಮ ಅಕ್ಕಯಂದಿರಿಬ್ರಿಗೂ ಕಂಗ್ರ್ಯಾಚುಲೇಷನ್ಸ್.
Thank you.
ಏನಂತ ಅಂದರೆ, ಒಂದೂವರೆ ವರ್ಷದಿಂದ ಕಷ್ಟಪಡ್ತಾ ಇದ್ರು. ನಾನೇನು ಹೆಲ್ಪ್ ಮಾಡಿಲ್ಲ ಅಂತೆಲ್ಲ, ಏನೋ ಒಂದು ಎರಡು ವಿಡಿಯೋದಲ್ಲಿ ಬಂದು ಮಾತಾಡ್ಕೊಡಿ ಮಾಡಿ ಆಡಿದೀವಿ ಅಷ್ಟೇ. ಇಬ್ಬರು ಈ ಫುಲ್ಲು ನಾವೊಂದು ಸ್ವಲ್ಪ ಸಪೋರ್ಟ್ ಮಾಡಿರಬೇಕು. ಅವರಿಬ್ಬರದೇ ಹಾರ್ಡ್ ವರ್ಕ್ ಜಾಸ್ತಿ ಇರೋದು. ಅವರು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆ್ಯಂಡ್ ಒನ್ ತೌಸಂಡ್ subscribers ಯಾರ್ಯಾರು ಆಗಿದ್ದೀರೋ, ಇನ್ನು ಮುಂದೆ ಯಾರ್ಯಾರು ಆಗ್ತಿರೋ ಎಲ್ಲರಿಗೂ thanks. ಹಿಂಗೆ ನಮಗೆಲ್ಲರಿಗೂ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಚೆನ್ನ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ಮಾಡ್ತೀವಿ. ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕ ಮಿಸ್ ಮಾಡ್ದಂಗೆ ಕೊಟ್ಟೆ ಕೊಡ್ತೀವಿ ನಮ್ಮ ವೀಡಿಯೋದಲ್ಲಿ ಅಂತ ಹೇಳ್ತೀನಿ. ಏನೋ ಒಂಥರ ಫೀಲ್ಸ್ ತುಂಬ ಸಖತ್ತಾಗಿ ಫೀಲ್ ಆಗ್ತೈತೆ. ಅಂತೂ ಇಂತೂ ಒಂದು ಡ್ರೀಮ್ ಅಂತ ಹೇಳ್ತೀವಲ್ಲ, ಆ ಡ್ರೀಮ್ ಕಂಪ್ಲೀಟ್ ಆಗ್ತು ಅಷ್ಟೇ. ಖುಷಿಲಿ ಮಾತೇ ಬರ್ತಾ ಇಲ್ಲ.
ಹಾಗೆ ಇನ್ನು ಪಾರ್ಟಿ ಕೊಡಿಸ್ಬೇಕು ಅಂತ ಹೇಳಿ ಇನ್ನು ನನ್ನ ನಾಲ್ಕೈದು ಜನ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೀನಿ. ಆ ನಾಲ್ಕೈದು ಜನಕ್ಕೂ ಕೂಡ ನಾವು ಪಾರ್ಟಿ ಕೊಡಿಸ್ಬೇಕು. ಆ ನಾಲ್ಕೈದು ಜನ ಯಾರು ಅಂತ ಅನ್ನೋದನ್ನ ನಾವು ಪಾರ್ಟಿ ಕೊಡಿಸ್ತೀವಲ್ವಾ ಅವತ್ತೊಂದು ದಿನ ನೋಡಿ. ಇನ್ನೂ ಕೇಕ್ ಕಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಆಗ್ಲೇ ಎಲ್ಲರೂ ಹೇಳ್ತಾ ಇದ್ರು. ಅದಕ್ಕೆ ಇವತ್ತು ಬೇಡ, ಇವತ್ತು ಜಸ್ಟ್ ಸೆಲೆಬ್ರೇಷನ್ ಮಾಡೋಣ, ಅವತ್ತೂ ಕೂಡ ನಮಗೆ ಖುಷಿ ಅನ್ನೋದು ಕೊಡ್ಬೇಕಲ್ವಾ ಎಲ್ರಿಗೂ. ಅದಕ್ಕೋಸ್ಕರ ಅವತ್ತು ನಿಮ್ಮ ಮುಂದೆ ಕೇಕ್ ಕಟ್ ಮಾಡ್ತೀವಿ, ನಿಮ್ಮೆಲ್ರಿಗೂ ಒಂದು ದಿನ ಪಾರ್ಟಿ ಕೊಡ್ತೀವಿ ಅಂತ ಹೇಳಿ ಎಲ್ರಿಗೂ ಹೇಳಿದೀವಿ. ಇನ್ನೂ ಒಂದು ವಿಡಿಯೋ ಬರುತ್ತೆ, ನಾವು ಯಾರ್ಯಾರು ಪಾರ್ಟಿ ಕೊಡ್ತೀವಿ, ನಮಗೆ ಯಾರ್ಯಾರು
ಹ್ಮ್ ಆಲ್ಮೋಸ್ಟ್ ಅದ್ರಲ್ಲೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಅಂತ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅಂತ ಅವ್ರನ್ನೂ ತೋರಿಸ್ತೀವಿ, ಯಾರ್ಯಾರು ಹೆಂಗೆ ಹೆಂಗೆ ಹೆಲ್ಪ್ ಮಾಡಿದ್ರು, ಏನೇನು ಮಾಡಿದ್ರು ಅಂತ. ಒಂಥರ ಫ್ಯಾಮಿಲಿ ಟುಗೆದರ್ ಅಂದ್ರೆ ಎಲ್ಲರಿಗೂ ಒಂಥರ ಖುಷಿನೇ ಅಲ್ವಾ, ಆ ಥರ ಇರುತ್ತೆ.
ಈ ವಿಡಿಯೋ ಆದ್ಮೇಲೆ ನೆಕ್ಸ್ಟ್ ಅದೇ ವಿಡಿಯೋ ಬಂದ್ರು ಬರ್ಬೋದು, ಇಲ್ಲ ಅಂತಂದ್ರೆ ಬೇರೆ ವಿಡಿಯೋ ಬಂದು ಸ್ವಲ್ಪ ಟೈಮ್ ಬೇಕು. ಯಾಕಂದ್ರೆ ಎಲ್ರಿಗೂ ಅವ್ರದ್ದೇ ಆದಂತ
ಯಾಕಂದ್ರೆ ಎಲ್ಲ ಫ್ಯಾಮಿಲಿಗೂ ರಾಜ ಬಂದು ಎಲ್ಲರೂ ಒಂದೇ ಅಟ್ ಎ ಟೈಮಲ್ಲಿ ಸಿಗೋದೊಂದು ಸ್ವಲ್ಪ ಕಷ್ಟ ಇದೆ. ನೋಡಿ, ಎಲ್ಲಾರನ್ನೂ ಕಲೆಕ್ಟ್ ಮಾಡಿ ಮಾಡಬೇಕು.
ಅವ್ರದೇ ಆದಂತಹ ಕೆಲಸಗಳು, ಅವ್ರದೇ ಆದಂತಹ ಬೇರೆ ಬೇರೆ ಜವಾಬ್ದಾರಿಗಳಿರುತ್ತೆ. ನಾವು ಕರೆದ ತಕ್ಷಣ ಎಲ್ಲರೂ ಕೂಡ ಬರೋದಿಕ್ಕಾಗೋದಿಲ್ಲ. ಅದಕ್ಕೆ ಏನಾದ್ರು ಒಂದು ಟೈಮ್ನ ನಾವು ಪ್ಲ್ಯಾನ್ ಮಾಡಿ ಒಂದು ಡೇಟ್ನ ಫಿಕ್ಸ್ ಮಾಡಿ ಆಮೇಲೆ ನಾವು ಸೆಲೆಬ್ರೇಷನ್ ಮಾಡಬೇಕು. ಆದಷ್ಟು ಬೇಗ ಅದು ಕೂಡ ಬರುತ್ತೆ. ಎಲ್ರಿಗೂ ಕೂಡ ಒಂದು ದಿನ ಪಾರ್ಟಿ ಕೊಡ್ತೀವಿ, ಅದನ್ನು ಕೂಡ ಒಂದು ವಿಡಿಯೋನು ಕೂಡ ಅದನ್ನು ಮಾಡ್ತೀವಿ. ಇನ್ನು ಡಿ ಕೆ ಅಂದರೆ D means Divya, K means Kavya. D ಅನ್ನೋರೇ ಜಾಸ್ತಿ ಕ್ಯಾಮ್ರಾ ಮುಂದೆ ಬರ್ತಿದ್ದಾರೆ. ಕೆ ಅನ್ನೋರು ಯಾಕಪ್ಪ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ ಅಂತ ಅಂದರೆ ಅವರು ಕ್ಯಾಮ್ರಾನ ಯಾವಾಗಲೂ ಇಟ್ಕೊಂಡಿರ್ತಾರೆ, ಎಡಿಟಿಂಗಲ್ಲಿ ಇರ್ತಾರೆ, ಅದಕ್ಕೋಸ್ಕರ ಅವರು ಜಾಸ್ತಿ ಮುಂದೆ ಬರೋದಿಲ್ಲ. ಇನ್ನು ಅವರು ಬಂದು ಮಾತಾಡಬೇಕಲ್ವ, ಅವ್ರಿಗೆ ಏನು ಅನಿಸ್ತಿದೆ ಅಂತ ಹೇಳಿ ಅವರು ಕೂಡ ಹೇಳ್ಬೇಕು. ಅದಕ್ಕೆ ಡಿ ಅನ್ನೋರು ಅಲ್ಲ ಸಾರಿ ಕೆ ಅನ್ನೋರು ಬಂದು ಮಾತಾಡಬೇಕು, ಅವ್ರಿಗೆ ಏನು ಅನಿಸ್ತು ಅಂತ ಹೇಳಿ ಅವರು ಕೂಡ ಅವ್ರಿಗೆ ಅವ್ರ ಖುಷಿನ ಹಂಚ್ಕೊಳ್ಳಿ ಅಂತ ಹೇಳಿ ಹ್ಮ್ ನನ್ಗೆ ಅನಿಸ್ತಿದೆ ಅಪ್ಪ. ಯಾಕಂದ್ರೆ ಯಾವಾಗಲೂ ನಾನೇ ಮಾತಾಡ್ತಾ ಇದ್ದೀನಿ, ಅವರು ಕೂಡ ಮಾತಾಡ್ಬೇಕಲ್ವಾ, ಅಲ್ವಾ ಕಾವ್ಯ?
ಹೌದೌದು.
ಅದಕ್ಕೆ ಬನ್ನಿ ನೀವು ಮಾತಾಡ್ ಬನ್ನಿ, ಈಗ ನಾನು ಕ್ಯಾಮ್ ನಾನು ವಿಡಿಯೋ ಮಾಡ್ತೀನಿ ನಿಮ್ಮನ್ನ.
ಓಕೆ.
ಓಕೆ, ನನಗಂತೂ ತುಂಬಾನೇ ಖುಷಿ ಆಗ್ತು. ಓಕೆ, ಎಲ್ರಿಗೂ ಕೂಡ thank you.
ಎಲ್ರಿಗೂ ಕೂಡ ತೌಸಂಡ್ subscribe ಕಂಪ್ಲೀಟ್ ಆಗಿದೆ. ಎಲ್ರಿಗೂ ಕೂಡ ತುಂಬಾನೇ thanks ಹೇಳ್ತೀನಿ. ಮೊದಲಿಗೆ ನಾನು ಇಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಇಷ್ಟು ಬೇಗ ಆಗೋಯ್ತು ಅಂತ ಹೇಳಿ ದೊಡ್ಡ ದೊಡ್ಡ ಡೈಲಾಗ್ಸ್ ಎಲ್ಲ ಹೇಳಕ್ ಹೋಗಲ್ಲ. ಯಾಕಂದ್ರೆ ನಾವು ಒಂದು ವರ್ಷ ಆದ್ಮೇಲೆ ಒಂದು ಸುಮಾರು ತ್ರೀ ಮಂತ್ಸ್ ಟೈಮ್ ತಗೊಂಡಿದ್ದೀವಿ. ನಾವು ಫಸ್ಟು youtube ಸ್ಟಾರ್ಟ್ ಆದಾಗ ನಾವೇನು ಅನ್ಕೊಂಡು ನಾನು ದಿವ್ಯ ಇಬ್ರು ಅಂತ ಅಂತ ಅಂದ್ರೆ ತ್ರೀ ಮಂತ್ಸಲ್ಲೆಲ್ಲ ಮಾನಿಟೈಸೇಷನ್ ಆನ್ ಆಗ್ಬಿಟ್ಟು ಒಂದು ವರ್ಷದಲ್ಲೆಲ್ಲ ಏನು ನಾವು ten K celebration one lakh subscribers complete ಮಾಡ್ತೀವೇನೋ ಅನ್ನೋಷ್ಟು ಎಕ್ಸೈಟ್ಮೆಂಟಲ್ಲಿ ಇದ್ವಿ. ಆದರೆ ಇವಾಗ ಸ್ವಲ್ಪ ತಡ ಆಗಿರ್ಬೋದು, ಮಾನಿಟೈಸೇಷನ್ ತುಂಬ ತಡ ಆಯಿತು ಅಂತಲೇ ಅನ್ಕೊಂತೀನಿ. ಯಾಕಂತ ಅಂದರೆ ಸುಮ್ಮನೆ ತಮಾಷೆ ಎಲ್ಲ, ಒಂದು ವರ್ಷದ ಮೇಲೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿರುವಂಥದ್ದು. ಆದರೆ ನಾವು ಇನ್ನೊಂದು ಏನಂತ ಅಂದರೆ ನಾವು ಅಷ್ಟೊಂದು ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ. ಸುಮಾರೊಂದು ಐವತ್ತ ಐದು ಐವತ್ತಾರು ವಿಡಿಯೋಸ್ ಅಪ್ಲೋಡ್ ಆಗಿದೆ ಅಂತೇಳಿ ಅನ್ಕೊಂತೀನಿ ಅಷ್ಟೇ. ಆದರೆ ಒಬ್ಬ ಕೆಲವರು ಒಂದು ವರ್ಷದಲ್ಲಿ ಎಷ್ಟೋ ಒಂದು ಮುನ್ನೂರು ನಾನ್ನೂರು ವೀಡಿಯೋಸ್ಗಳನ್ನ ಹಾಕಿರ್ತಾರೆ. ಆದರೆ ಅವ್ರನ್ನೆಲ್ಲ ನೋಡಿದಾಗ ಅವ್ರಿಗೆ ಒಂದು ಐನೂರು ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಟೈಮ್ಸ್ ಎಲ್ಲ ಒಂದು ಎರಡು ಸಾವಿರ ಅವರ್ಸ್ ಕೂಡ ಅವ್ರಿಗೆ ಕಂಪ್ಲೀಟ್ ಆಗಿರಲ್ಲ. ಅಂಥದ್ದು ಕೂಡ ನಾನು ಬಹಳಷ್ಟು ನೋಡಿದ್ದೀನಿ. ಆದರೆ ನಮಗೊಂಥರ ಖುಷಿ ಆಯಿತು. ಆದರೆ ನಾವು ಯಾವ ಮಂತಲ್ಲೂ ಕೂಡ ಒಂದು ವಿಡಿಯೋ ಅಪ್ಲೋಡ್ ಆಗಿಲ್ಲ ಅನ್ನೋ ರೀತಿ ಇಲ್ಲವೇ ಇಲ್ಲ. ನಾವು ಚಾನಲ್ ಸ್ಟಾರ್ಟ್ ಆದಾಗಿಂದ ಹಿಡಿದು ಇಲ್ಲಿವರೆಗೂ ಸಹ ನಾವು ನಮ್ಮ ಕೈಲಾದಷ್ಟು ಒಂದೊಂದು ವಿಡಿಯೋನಾದರೂ ಒಂದೊಂದು ಮಂತ್ಲಿ ನಾವು ಹಾಕಿದ್ದೀವಿ. ಬೇಕಾದ್ರೆ ನೀವು ಅದನ್ನ ಬೇಕಾದ್ರೆ ಹೋಗಿ ಬೇಕಾದ್ರೆ ಚೆಕ್ ಮಾಡ್ಬೋದು. ಯಾಕಂದ್ರೆ ನಮಗೆ ಬಿಟ್ಬಿಡ್ಬೇಕು ಅಂತ ಎಲ್ಲೂ ಇರಲಿಲ್ಲ. ಆದರೆ ಅದನ್ನ ಕಂಟಿನ್ಯೂ ಆಗಿ ನಾವು ಮಾಡ್ಕೊಂಡು ಹೋಗ್ಬೇಕು ದಿನಾನೂ ಕೂಡ ಅಂತ ಹೇಳಿ ಯಾವತ್ತೂ ಕೂಡ ಅನ್ಸಿರ್ಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ರೆಸ್ಪಾನ್ಸ್ ನೋಡಿ, ತ್ರೀ ಮಂತ್ಸಿಂದ ನಮ್ಗೆ ನೀವು ಕೊಡ್ತಾ ಇರುವಂಥ ರೆಸ್ಪಾನ್ಸ್ ನೋಡಿ ನಮಗೆ ಮತ್ತೆ youtube ಲ್ಲಿ ಮುಂದೆ ಹೋಗ್ಬೇಕು ಅಂತ ಹೇಳಿ ತುಂಬಾನೇ ಅನಿಸ್ತಾ ಇದೆ. ನೋಡೋಣ ಇನ್ನು ಮುಂದೆ ಯಾವ್ಯಾವ ರೀತಿಯಾದಂತಹ ಕಂಟೆಂಟ್ಗಳನ್ನ ಮಾಡ್ತೀವಿ ಅಂತ ಹೇಳಿ. ತುಂಬಾನೇ ಖುಷಿಯಾಗಿದೆ ಈ ಕ್ಷಣ ನಿಮ್ಮ ಮುಂದೆ ಹಂಚ್ಕೊಳ್ಳೋದಿಕ್ಕೆ.
ಅದೇ ರೀತಿ ನಾವು ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿ ಮತ್ತು ಐನೂರು ಜನ ಸಬ್ಸ್ಕ್ರೈಬರ್ಸ್ ಆದಮೇಲೆ ಅದನ್ನ ಹೇಳಪ್ಪ.
ಹಾ, ಅದೇ ಹೇಳ್ತೀನಿ. ಆ ಏನಂತ ಅಂದ್ರೆ ನಮ್ಗೆ ಐನೂರು subscribe five hundred subscribers complete ಆದ್ಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಈಗ ಎಲ್ರಿಗೂ ಸಹ ಗೊತ್ತು. ಮತ್ತೆ ತ್ರೀ ತೌಸಂಡ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿರ್ಬೇಕು. ಇವೆರಡು ಕಂಪ್ಲೀಟ್ ಆದ್ರೆ ಮಾತ್ರ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ನಮ್ಗೆ ಇದು ಯಾವಾಗ ಆಯ್ತಂತ ಅಂದ್ರೆ ಸುಮಾರು ಒನ್ ಮಂತ್ ಬ್ಯಾಕ್ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ. ಫೈವ್ ಹಂಡ್ರೆಡ್ subscribe ಕೂಡ ಕಂಪ್ಲೀಟ್ ಆಗಿತ್ತು. ಮತ್ತೆ ತ್ರೀ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆದಾಗ ನಮಗೆ ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಆವಾಗ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ವಿ. ಒಂದು ಫೈವ್ ಡೇಸ್ನಲ್ಲಿ ನಮಗೆ ಮಾನಿಟೈಸೇಷನ್ ಆನ್ ಆಗಿದೆ ಅಂತ ಇದೊಂದು ನನಗೆ ತುಂಬಾ ಖುಷಿ. ಆದರೆ ಅರ್ನಿಂಗ್ ಬರ್ತಾ ಇಲ್ಲ. ಅರ್ನಿಂಗ್ ಕಂಪ್ಲೀಟ್ ಆಗಬೇಕು, ಅರ್ನಿಂಗ್ ಬರೋದಕ್ಕೆ ಸ್ಟಾರ್ಟ್ ಆಗ್ಬೇಕಂತ ಅಂದ್ರೆ ಒಂದು ಸಾವಿರ subscribe ಆಗಿರ್ಲೇಬೇಕು, ನಾಲ್ಕು ಸಾವಿರ ಅವರ್ಸ್ ಕಂಪ್ಲೀಟ್ ಆಗಿರ್ಲೇಬೇಕು, ಫೋರ್ ತೌಸಂಡ್ ಅವರ್ ಮತ್ತೆ ಒಂದ್ ಸಾವಿರ subscribe ಇದು ಮೇನ್. ಆದ್ರೆ ಮಾನಿಟೈಸೇಷನ್ ಆನ್ ಆಗೋಗಿರುತ್ತೆ. ಇವಾಗ ನಮ್ಗೆ ಆಲ್ರೆಡಿ ಮಾನಿಟೈಸೇಷನ್ ಆನ್ ಆಗಿದೆ, ಆದ್ರೆ ಅರ್ನಿಂಗ್ ಬರ್ತಾ ಇಲ್ಲ. ಇನ್ನು ಮುಂದೆ ನಮಗೆ ಫೋರ್ ತೌಸಂಡ್ ಅವರ್ಸ್ ಕೂಡ ನಾವು ಆಲ್ರೆಡಿ ಕಂಪ್ಲೀಟ್ ಮಾಡಿದೀವಿ, ಆದ್ರೆ ಅದನ್ನ ಕೌಂಟ್ ಮಾಡೋದಕ್ಕೆ ಫೈವ್ ಡೇಸ್ ಎಕ್ಸ್ಟ್ರಾ ತಗೊಂತಾರೆ. ಮುಂದಿನ ದಿನಗಳಲ್ಲಿ ಯಾವ ಯಾವ ರೀತಿಯಾಗಿ ಕಂಟೆಂಟ್ಗಳನ್ನ ನಾವು ಕೊಡ್ತಾ ಹೋಗ್ತೀವಿ, ಯಾವ ರೀತಿಯಾಗಿ ನಮ್ಮ ಚಾನಲ್ ಗ್ರೋ ಆಗುತ್ತೆ ಅನ್ನೋದನ್ನ ನಾವು ಸ್ವಲ್ಪ ಕಾದು ನೋಡ್ಬೇಕಾಗಿದೆ. ಈಗ ತುಂಬಾನೇ ಖುಷಿ ಆಗ್ತಾ ಇದೆ ಈ ಕ್ಷಣನ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಅಂತೇಳಿ. ಒಂದ್ ಕೆ ಸಬ್ಸ್ಕ್ರೈಬರನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ನಾವು ಅಂದ್ಕೊಂಡಿರ್ಲಿಲ್ಲ. ಯಾಕಂತ ಅಂದರೆ ನಾವು ಇದು ಹೋಪ್ ಎಷ್ಟು ದಿನ ಆಯಿತು ಅಂತ ಅಂದರೆ ಒಂದು ಸುಮಾರು ಒಂದು five to six month back ಹೊರಟೋಗ್ಬಿಟ್ಟಿತ್ತು. ನಾವು ಇದು ನಮ್ಮ youtube ಆಗಲ್ಲ ಅಂತ ಹೇಳಿ ಬಿಟ್ಟು ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ವಿ. ಆವಾಗ ಬರೀ ನಾವು ಬಿಟ್ಟಾಗ ಅದು ಸಿಕ್ಸ್ಟಿ ಸಿಕ್ಸ್ ಇತ್ತು ಸಬ್ಸ್ಕ್ರೈಬರ್ಸ್ ತ್ರೀ ಮಂತ್ಸ್ ಹಿಂದೆ. ಆದರೆ ತ್ರೀ ಮಂತ್ಸಿಂದ ಇಲ್ಲಿವರೆಗೂ ನಮಗೆ ಬಂದಂತಹ ಸಬ್ಸ್ಕ್ರೈಬರ್ಸ್ ತುಂಬಾ ಖುಷಿ ಆಯಿತು. ಇಷ್ಟೊಂದೆಲ್ಲ ಪ್ರೀತಿ ತೋರಿಸಿದ್ದೀರಾ, ನಿಮ್ಗೆಲ್ರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ನಾನು ನಿಮಗೆ ತಿಳಿಸಲೇಬೇಕು. ಎಲ್ಲರಿಗೂ ಕೂಡ ತುಂಬಾ thank you. ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೊಸ ಹೊಸ ವಿಡಿಯೋಗಳು, ಕಂಟೆಂಟ್ಗಳು ಬರ್ತಾ ಹೋಗುತ್ತೆ. ಅವೆಲ್ಲದಕ್ಕೂ ಕೂಡ ನಿಮಗೆ ಸಪೋರ್ಟ್ ಬೇಕೇ ಬೇಕು.
ಒನ್ಸ್ ಅಗೇನ್ ಎಲ್ಲರಿಗೂ thank you, ನಮ್ಮನ್ನ ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ. ಎಲ್ಲ ನಮ್ಮ dk sisters vlogsಇಂದ ಎಲ್ಲರ ಕಡೆಯಿಂದನೂ ಎಲ್ಲರಿಗೂ, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೂ, ಮುಂದೆ ಆಗೋ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ thank you,
ಎಲ್ಲರಿಗೂ thank you.
ಎಲ್ಲರಿಗೂ thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಓಕೆ, ಅಲ್ಲಿವರೆಗೂ bye bye.
ಅಲ್ಲಿವರೆಗೂ bye Bye, take care. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಬಾಯ್ ಬಾಯ್.
ಭಾಷಣ ಆಯ್ತು ಮೇಡಮ್ ಅವ್ರದ್ದು. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿವರೆಗೂ ಕೂಡ ಬಾಯ್ ಬಾಯ್.
ನಂದು ಭಾಷಣ ಥರ ಆಯ್ತಾ, ಇವಳ್ದು ಭಾಷಣ ಥರ ಆಯ್ತಾ ಹೇಳ್ಬಿಡು.
ಓಕೆ, ಇಬ್ರು ಅಲ್ಲೇ ಕಮೆಂಟ್ ಮಾಡ್ತಾರೆ ಬಿಡಪ್ಪ. ಇಬ್ರು ಯಾರು ಭಾಷಣ ಮಾಡಿದ್ರು ಅವ್ರದ್ದು ಕಮೆಂಟ್ ಮಾಡ್ರಪ್ಪ.
ಹಾಂ ಆಯಿತು.
ಆಯ್ತು.
ಯಾರು ಭಾಷಣ ಥರ ಮಾತಾಡ್ತಾರೆ, ಯಾರು ಹಂಗೆ ಕ್ಯಾಶುಯಲ್ ಆಗಿ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ.
ಹ್ಞೂ, ಆಯ್ತು ಬಿಡಪ್ಪ.
ಆಯಿತು, ಬಾಯ್ ಬಾಯ್.
ಹ್ಞೂ.